ತಾಲೂಕಾ ಪಂಚಾಯತ್ ವತಿಯಿಂದ ಶರಣಪ್ಪ ದೇವರಮನಿ ಅವರು ಅಮೋಘ ಪ್ರದರ್ಶನ ತೋರ್ತಾ ಇದ್ದಾರೆ. ಒಂದು ಕಡೆ ಕುಕನೂರು ಪಾಯಿಂಟ್ಗಳು ಹೆಚ್ಚುತ್ತಾ ಹೋಗ್ತಾ ಇದ್ದಾವೆ. ನಮ್ಮ ಕುಕನೂರು ತಾಲೂಕು ಪಂಚಾಯತಿ ಟೀಮ್ ಬಲಶಾಲಿಯಾಗಿ ಆಡ್ತಾ ಇದೆ. ವಾ, ಔಟ್ ಬಾಲ್. ಕೂಲು ಕೂಲು ಆಗಿರ ಆಡ್ರಿ.
ಇನ್ನ ಟೈಮ್ ಐತೆ, ಟೈಮ್ ಐತೆ, ಆರಾಮ್ ಮಾಡ್ರಿ. ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ.
ರೋಚಕ ಫೈನಲ್ ಪಂದ್ಯ ನಡೀತಾ ಇದೆ, ಕುಕನೂರು ವರ್ಸಸ್ ಯಲಬುರ್ಗಾ. ಈ ಒಂದು ಅದ್ಭುತ ಆಟವನ್ನು ತಾವೆಲ್ಲರೂ ವೀಕ್ಷಣೆ ಮಾಡ್ತಾ ಇರಬೇಕು. ಫೈನಲ್ ವಾಲಿಬಾಲ್ ನಡೀತಾ ಇದೆ, ಯಲಬುರ್ಗಾ ವರ್ಸಸ್ ಕುಕನೂರು ತಾಲೂಕ್ ಪಂಚಾಯತ್. ಅದ್ಭುತ ಆಟದೊಂದಿಗೆ ಕುಕನೂರು ತಾಲೂಕ್ ಪಂಚಾಯತಿಯಲ್ಲಿ ಮುನ್ನಡೆಯಲ್ಲಿದ್ದಾರೆ. ಪಾಯಿಂಟ್ಗಳಲ್ಲಿ ಮುನ್ನಡೆ ಹೊಂದಿದ್ದಾರೆ ಕುಕನೂರು ತಾಲೂಕ್ ಪಂಚಾಯತಿ ಅವರು.
ಕವರ್ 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 ಮಾಡ್ರಿ, ಕವರ್ ಮಾಡ್ರಿ. ಅಲ್ಲೇ ಹಾಕ್ಬೇಕು ನೋಡ್ರಿ, ಅಲ್ಲೇ ಪಾಯಿಂಟ್.
ಕುಕನೂರು ತಾಲೂಕ್ ಪಂಚಾಯತಿಗೆ ಮತ್ತೊಂದು ಪಾಯಿಂಟ್ ಲಭಿಸಿದೆ.
ಪಾಯಿಂಟ್ ಅಲ್ಲೇ ಹಾಕ್ಬೇಕು ನೋಡ್ರಿ. ಅಲ್ಲೇ ಹಾಕ್ರಿ.
ಹಾ, ಇಷ್ಟ ಹಾಕ್ರಿ ಸರ, ಸರ ಇಷ್ಟ ಹಾಕ್ರಿ. ಒಟ್ಟ ಹೊಡಿಬೇಡ್ರಿ, ಹೊಡೆದ್ರ ಉಪಯೋಗ ಇಲ್ಲ. ಈಜಿ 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 ವಶ. ಗುಡಿ ಗುಡ್ಲೆ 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 ಆಡ ಆಡ. ಬ್ಯಾಕ್ ಹಾಕಲಿ. ಬಸ್ ಜಂಪ್ ಮಾಡ ಅವಾಗ. ಪಾಂಡೆಗೆ ಪಾಂಡೆಗೆ ಪಾಂಡೆಗೆ. ಬ್ಯಾಕ್ ಬ್ಯಾಕ್ ಹಾಕ್ಲಿ.
ಹಾ ಹಾ ಇದೆ ಇದೆ. ಹೊಡಿ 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 ಹೊಡಿ.
ಟೈಮ್ ಮಾಡ್ಕೊ ಒಂದ್ ನಿಮಿಷ.
Time out, time out, time out. ಎಲ್ಲ 11 ಪಾಯಿಂಟು ಕುಕನೂರು ತಾಲೂಕು ಪಂಚಾಯತಿ 6 ಪಾಯಿಂಟನ್ನು ಗಳಿಸಿರುತ್ತಾರೆ. ಮತ್ತೆ ಎರಡನೇ ಒಂದು ಆಟ ಪ್ರಾರಂಭಗೊಳ್ಳುತ್ತದೆ.
ಪಾಯಿಂಟ್ ಅಲ್ಲಿ ಹಾಕ್ಬೇಕು ನೋಡ್ರಿ. ಓಸಟಿಗೆ ನಾತ್ನ ಕೆಡಿಸಿದ್ದ ಆಟನ ಅದನ್ನ.
6-12.
ಆಚೆ ಕಡೆ ಬರ್ರಿ, ನಮ್ದು ಆಚೆ ಐತೆ.
ಯಲಬುರ್ಗಾ 12 ಪಾಯಿಂಟು, ಕುಕನೂರು 6 ಪಾಯಿಂಟ್ ಗಳಿಸಿರುತ್ತಾರೆ. ಮತ್ತೆ ಎರಡನೇ ಸುತ್ತಿನ ಆಟ ಪ್ರಾರಂಭಗೊಳ್ತಾ ಇದೆ. ಅವರು ಈ ಒಂದು ವಾಲಿಬಾಲ್ ಕುರಿತು ತಮ್ಮ ಹೇಳಿಕೆಗಳನ್ನು ಹೇಳ್ತಾ ಇದ್ದಾರೆ. ಆಟದ ಕುರಿತು ತಾವು ಹೇಳ್ಬೇಕು ಸರ್.
ಬೆಂಕಿ ಈ ಸತಿ ಕಪ್ ನಮ್ದ.
ನಮ್ಮ ಕುಕನೂರು ತಾಲೂಕು ಪಂಚಾಯತಿ ಅವರು ಕಪ್ಪು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಹೊಂದಿದ್ದಾರೆ. ಅವರ ಟೀಮ್ ಕೂಡ ಪ್ಲೇಯರ್ಗಳು ಈಗ ಆಟ ತಮ್ಮ ಆಟವನ್ನು ಆಡ್ತಾ ಪಾಯಿಂಟ್ಗಳು ಗಳಿಸಲು ಮುನ್ನುಗ್ತಾ ಇದ್ದಾರೆ.
ಕುಕ್ನೂರು ಮತ್ತೊಂದು ಪಾಯಿಂಟನ್ನು ಪಡೆದು 7 ಪಾಯಿಂಟ್ಗಳಲ್ಲಿ ಮುನ್ನಿದ್ದಾರೆ. ಅದೇ ಯಲಬುರ್ಗಾ 12 ಪಾಯಿಂಟ್ನಲ್ಲಿ ಇನ್ನೂ ಹೆಚ್ಚು ಮುನ್ನಡೆದಿದ್ದಾರೆ. ಅದ್ಭುತ ಪ್ರದರ್ಶನ ತೋರ್ತಾ ಇದ್ದಾರೆ ಕುಕ್ನೂರು ತಾಲೂಕು ಪಂಚಾಯತಿಯವರು. 12 ಪಾಯಿಂಟ್ಗಳನ್ನು ಮುನ್ನುಗ್ಗ ಹೊಡೆಯುತ್ತಾರೆ ಅನ್ನೋ ಭರವಸೆ ಕುಕ್ನೂರು ಅವರು ಇಟ್ಟುಕೊಂಡಿರ್ತಾರೆ. ಮತ್ತೆ ಒಂದು ಪಾಯಿಂಟ್ ಅನ್ನು ಯಲಬುರ್ಗಾದವರು ಪಡೆದುಕೊಂಡಿರ್ತಾರೆ. 13 ಪಾಯಿಂಟ್ ಯಲಬುರ್ಗಾ ಆಗಿರ್ತವೆ, 7 ಪಾಯಿಂಟ್ ಕುಕ್ನೂರು ತಾಲೂಕು ಪಂಚಾಯತಿಯವರು ಆಗಿರ್ತವೆ. ಮತ್ತೊಂದು ಪಾಯಿಂಟ್ ಅನ್ನು ಪಡೆದಿರುತ್ತಾರೆ ನಮ್ಮ ಯಲಬುರ್ಗಾ ತಾಲೂಕು ಪಂಚಾಯತಿಯವರು. ಒಟ್ಟು 14 ಪಾಯಿಂಟ್ಗಳು ಲಭಿಸಿವೆ. 7ರಲ್ಲಿ ನಮ್ಮ ಕುಕ್ನೂರು ತಾಲೂಕು ಪಂಚಾಯತಿಯವರು ಮುನ್ನುಗ್ಗುತ್ತಿದ್ದಾರೆ. ಪಾಯಿಂಟ್ ಗಳಿಸಲು ನಮ್ಮ ಕುಕ್ನೂರವರು ಮತ್ತೊಂದು ಪಾಯಿಂಟ್ ಅನ್ನು ಕಳೆದುಕೊಂಡಿರ್ತಾರೆ. 14 ಪಾಯಿಂಟ್ ಅನ್ನು ಮುನ್ನಡೆದಿದ್ದಾರೆ ನಮ್ಮ ಯಲಬುರ್ಗಾ ಟೀಮ್ನವರು. ಕುಕ್ನೂರು ತಾಲೂಕಿನವರು ಅತಿ ಸ್ಲೋ ಅಲ್ಲಿ ಪಾಯಿಂಟ್ಗಳನ್ನು ಪಡಿತಾ ಇದ್ದಾರೆ. ಓ, ಮತ್ತೊಂದು ಪಾಯಿಂಟ್ ಅನ್ನು ಪಡೆದಿರ್ತಾರೆ ಯಲಬುರ್ಗಾ ಅವರಿಗೆ ಕಂಗ್ರಾಚುಲೇಷನ್. 15 ಪಾಯಿಂಟ್ಗಳನ್ನು ಕಳಿಸಿ ಹೆಚ್ಚಿನ ಅಂಕಗಳಲ್ಲಿ ಮುನ್ನಡೆದಿದ್ದಾರೆ. ಯಲಬುರ್ಗದವರಿಗೆ ಬೇಕಾಗಿರುವುದು ಕೇವಲ 15 ಪಾಯಿಂಟ್ಗಳು. ಗೆಲುವಿನ ನಗುಮುಖ ಹೊಂದಲು ಪ್ರಯತ್ನಿಸಿದ್ದಾರೆ. ಓ, ಮತ್ತೊಂದು ಪಾಯಿಂಟ್ ಅನ್ನು ಪಡೆದಿದ್ದಾರೆ ಯಲಬುರ್ಗಾ ಟೀಮ್ನವರು. ಒಟ್ಟು 16 ಪಾಯಿಂಟ್ಗಳನ್ನು ಪಡೆದು ಮುನ್ನುಗ್ಗುತ್ತಿದ್ದಾರೆ. ಅಚ್ಚಾ, ಕುಕ್ನೂರು ಪಾಯಿಂಟ್ಗೆ ಒಂದು ಲಭಿಸಿದೆ.
ಒಂದ್ ನಿಮಿಷ, ಒಂದ್ ಕ್ಯಾಮ್ರಾ ಸರ್ವಿಸ್ ಹೊಡಿ.
ಒಂದೇದು ಕರೆಕ್ಟ್ ಆಯ್ತು. ಆರಾಮ ಆರಾಮ. ಎಲ್ಲಾರು ಒಂದೇ ಕಡೆ ಬರ್ಬೇಡ್ರಿ. ಆರಾಮ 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 ಮಾಡು.
ಅಲ್ಲ, ಟಚ್ ಅಲ್ಲಿ ನಾವು ಔಟ್ ಇತ್ತದ.
ಈಗ ಕುಕ್ನೂರು ತಾಲೂಕು ಪಂಚಾಯತಿ ಹಾಗೂ ಯಲಬುರ್ಗಾ ತಾಲೂಕು ಪಂಚಾಯತಿ ಫೈನಲ್ ವಾಲಿಬಾಲ್ ಪಂದ್ಯ ನಡೀತಾ ಇದೆ. ವೀಕ್ಷಣೆಗಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅತಿ ಕುತೂಹಲಕಾರಿಯಿಂದ ಸಂತೋಷದಿಂದ ಆಟವನ್ನು ವೀಕ್ಷಿಸ್ತಾ ಇದ್ದಾರೆ. ಈ ಒಂದು ವಾಲಿಬಾಲ್ ಟೂರ್ನಮೆಂಟ್ನಲ್ಲಿ ಕುಕ್ನೂರು ತಾಲೂಕು ಪಂಚಾಯತಿ ವತಿಯಿಂದ ಯಲಬುರ್ಗಾ ತಾಲೂಕು ಪಂಚಾಯತಿ ಅವರು ವಿಜೃಂಭಣೆಯ ಗೆಲುವಿನೊಂದಿಗೆ, ಹುಮ್ಮಸ್ಸಿನೊಂದಿಗೆ ಗೆಲುವಿನ ರೂವಾರಿ ಆಗಿರುತ್ತಾರೆ. ಅವರಿಗೆ ಕಂಗ್ರಾಚುಲೇಷನ್ ಯಲಬುರ್ಗಾ ತಾಲೂಕು ಪಂಚಾಯತ್ ಕುಕ್ನೂರು ಇವರಿಗೆ. ಕುಕ್ನೂರು ತಾಲೂಕು ಪಂಚಾಯತಿ ಅವರಿಗೆ ನಿರಾಶೆದೊಂದಿಗೆ ಮುನ್ನುಗ್ಗುತ್ತಿದ್ದಾರೆ. ಗೆಲುವಿನ ರೂವಾರಿ ಯಲಬುರ್ಗಾ ತಾಲೂಕು ಪಂಚಾಯತ್. ಯಲಬುರ್ಗಾ ತಾಲೂಕು ಪಂಚಾಯತಿ ವತಿಯಿಂದ ವಾಲಿಬಾಲ್ ಫೈನಲ್ ಪಂದ್ಯದಲ್ಲಿ ಜಯಶಾಲಿಯರಾಗಿ ಮುನ್ನುಗ್ಗಿದ್ದಾರೆ. ಅವರ ಕುತೂಹಲ, ಈಗ ಆಟಗಾರರ ಕುತೂಹಲ ಈ ರೀತಿ ಇರುತ್ತದೆ. ವಾಲಿಬಾಲ್ ಫೈನಲ್ ಪಂದ್ಯದಲ್ಲಿ ಯಲಬುರ್ಗಾ ತಾಲೂಕಿನವರು ಅತಿ ವಿಜೃಂಭಣೆ ಗೆಲುವಿನೊಂದಿಗೆ ತಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈಗ ನಮ್ಮ ಮಾನ್ಯ PDO ಅವರು ಈ ಒಂದು ವಾಲಿಬಾಲ್ ಆಟದ ಬಗ್ಗೆ ಒಂದೆರಡು ತಮ್ಮ ಅನಿಸಿಕೆ, ಅಭಿಪ್ರಾಯ ತಿಳಿಸಬೇಕು.
ಪರವಾಗಿ ಮಾರ್ಗದರ್ಶಕ ಮಾತಾಡ್ತಾರೆ.
ನಮ್ಮ ಹನುಮಂತಗೌಡ ಸಾಹೇಬ್ರವರು ಈ ಒಂದು ವಾಲಿಬಾಲ್ ಟೂರ್ನಮೆಂಟ್ ಫೈನಲ್ ಬಗ್ಗೆ, ಆಟದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ತಾ ಇದ್ದಾರೆ, ಕೇಳೋಣ.
ಯಲಬುರ್ಗಾ ತಾಲೂಕ್ ಪಂಚಾಯತಿಯಿಂದ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮಗೆ ಭಾಳ ಸಪೋರ್ಟ್ ಮಾಡಿದ್ರು, AD sir support ಮಾಡಿದ್ರು ಮತ್ತು ನಮ್ಮೆಲ್ಲ ಯಲಬುರ್ಗಾ ತಾಲೂಕಿನ ಭಾಳ ಸಪೋರ್ಟ್ ಮಾಡಿದ್ರೆ ನಾವು ಎಲ್ಲ ಚಾನ್ಸ್ ಆಯ್ತು. ಜೈ ಯಲಬುರ್ಗಾ.